ನೋಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿ
ನಮ್ಮ ಬಾಳೆ ತೋಟ ಇದು. ನಮ್ಮಪ್ಪ ಈಗ ತಾನೇ ಔಷಧಿ ಬಡ್ತಾ ಇದಕ್ಕೆ. ಯಾವ ಔಷಧಿ ಏನು ಅಂತ ನಮಗೂ ಗೊತ್ತಿಲ್ಲ. ಈಗಿದೆ ನಮ್ಮ ಬಾಳೆ ಗಿಡ, ಬಾಳೆ ತೋಟ ನೋಡಿ ಇಷ್ಟ ಎತ್ತರ ಇದೆ ನೋಡಿ, ಅರ್ಧ ಎಕರೆ.
ಎಲೆ ಹೀಗೆ ಆಗಿರುತ್ತೆ ಅಂತ ಹೀಗೆ ಮಳೆ ಹೀಗೆ ಔಷಧ ಬಡೀತಿರ್ತಾರೆ ನಮ್ಮ ಪಪ್ಪ, ಆಗಾಗ ಬಡೀತಿರ್ತಾರೆ. ಅದಕ್ಕೆ ನೀವು ಇದನ್ನ ವಿಡಿಯೋನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಲೈಕ್ ಮಾಡ್ಕೋಬೋದು, ಕಮೆಂಟ್ ಮಾಡ್ಕೋ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಇಲ್ಲಿ ಬಾಳೆ ಗಿಡದಲ್ಲಿ ಸಿಗಾಟೋಕ ಅಂತಕ್ಕಂಥ ರೋಗ ಉಲ್ಬಣಗೊಳ್ತಾ ಇದೆ. ಇದಕ್ಕಾಗಿ ನಾನು ಇಲ್ಲಿ copper oxychloride C O C ಮತ್ತು ಹಾಗೆ ಒಂದು ಟಾನಿಕನ್ನು ಕೂಡಿಸ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಭಾಳಷ್ಟು ಜೋರಾಗಿಯೇ ಬಿದ್ದಿದೆ ಅನ್ಬೋದು. ಈ ಮಳೆಗಾಲ ಸಮೀಪವಾದ ಹಾಗೆ ಇದು ಈ ತಂಪು ವಾತಾವರಣ ಹೆಚ್ಚು ಈ ಗಾಳಿ ಮುಖಾಂತರ ಇದು ಬರ್ತೈತಿ ಸ್ನೇಹಿತರೆ. ಇದಕ್ಕಾಗಿ ಇದನ್ನು ನಾವು ಈ ಮಳೆಗಾಲದಿಂದ ಹಿಡ್ಕೊಂಡು ಜನವರಿ ತನಕನೂ ಈ ಸಿಗಾಟೋಕ ರೋಗ ಒಂದು ತೀವ್ರಗತಿಯಲ್ಲಿ ಈ ಬಾಳೆ ರೋಗ ಬಾಳೆ ಗಿಡವನ್ನು ಮುತ್ಕೊಳ್ತದೆ ಅಂತ ಹೇಳ್ಬೋದು. ಇದಕ್ಕಾಗಿ ನಾವು ಪ್ರತಿ ತಿಂಗಳಿಗೆ ಒಂದು ಸ್ಪ್ರೇ ಈ ಶಿಲೀಂಧ್ರನಾಶಕವನ್ನು, ಒಂದು ಉತ್ತಮವಾದ ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡುವುದರಿಂದ ಇಲ್ಲಿ ನಮಗೆ ಈ ಒಂದು ರೋಗದ ಬಾಧೆ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು. ಆದರೂ ಕೂಡ ಇಲ್ಲಿ ಇದು ತುಂಬ ಜಾಸ್ತಿನೇ ಆಗ್ತಾಯಿದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇದಕ್ಕೆ ಬಾಳೆ ತುಂಬ ಎತ್ತರವಾಗಿರ್ತದೆ, ದಟ್ಟವಾಗಿರ್ತದೆ. ಇಲ್ಲಿ ನಾವು ಒಂದು ಈ ಸ್ಪ್ರೇಯರ್ ಗನ್ನನ್ನು ತಗೊಳ್ಬೇಕಾಗ್ತದೆ. ಒಂದು ಡಬಲ್ ಬ್ಯಾಟ್ರಿ ಚಾಲಿತ ಪಂಪನ್ನು ಸ್ಪ್ರೇ ಒಂದು ತುಂಬ ಜೋರಾಗಿ ಎತ್ತರವಾಗಿ ಚಿಮ್ಮುವಂಥ ಒಂದು ಗನ್ನನ್ನು ನಾವು ಇಲ್ಲಿ ಬಳಸಬೇಕಾಗ್ತದೆ. ಆ ಗನ್ ಬಳಸುವುದರಿಂದ ತುಂಬ ಎಲ್ಲ ಎಲೆಗಳಿಗೆ ಈ ಸಿಂಪರಣೆ ಸರಿಯಾಗಿ ಆಗ ಆಗುವುದರಿಂದ ಇಲ್ಲಿ ತುಂಬ ಚೆನ್ನಾಗಿ ಒಂದು ಈ ರೋಗ ನಿರ್ವಹಣೆಯನ್ನು ನಾವು ಇಲ್ಲಿ ಮಾಡ್ಬೋದು. ಯಾವಾಗಲೂ ಈ ಗನ್ನನ್ನು ಸ್ಪ್ರೇಯನ್ನು ಜಾಸ್ತಿ ಸ್ಪ್ರೇಯರ್ ಇರ್ತಕ್ಕಂಥ ಒಂದು ಪಂಪನ್ನು ಗನ್ನನ್ನು ಬಳಸಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಈ ರೀತಿ ನೋಡ್ಬೋದು. ಇಲ್ಲಿ ನೀವು ಈ ರೀತಿ ಒಂದು ಸ್ಪ್ರೇ ಗನ್ನನ್ನು ನಾವು ಬಳಸೋದ್ರಿಂದ ನಾವು ಎಷ್ಟು ಎತ್ತರಕ್ಕೆ ಬೇಕಾದರೂ ಸರಿಪಡಿಸ್ಕೊಂಡು ಚಿಮ್ಮಿಸ್ಬೋದು. ತುಂಬ ಎಲೆಗಳ ಮುಖಾಂತರ ಚಿಮ್ಮುವುದರಿಂದ ಎಲ್ಲ ಸಂಪೂರ್ಣವಾದ ಗಿಡಗಳಿಗೆ ಇದು ಚಿಮ್ಮುತ್ತದೆ. ಅದಕ್ಕಾಗಿ ಈ ಸ್ಪ್ರೇಯರ್ ಗನ್ನನ್ನೇ ನಾವು ಇಲ್ಲಿ ಬಾಳೆ ಗಿಡಕ್ಕೆ ಯೂಸ್ ಮಾಡಬೇಕಾಗ್ತದೆ. ತುಂಬ ಚೆನ್ನಾಗಿ ಇದರಿಂದ ಸ್ಪ್ರೇ ಆಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿ ಕೆಳಗಿನ ಎಲೆಗಳೆಲ್ಲ ಈ ರೀತಿ ಆಗ್ತಾಯಿವೆ, ಈ ತೀವ್ರವಾಗಿದೆ. ಇದಕ್ಕೆ ಒಂದು ಉತ್ತಮವಾದ ಶಿಲೀಂಧ್ರನಾಶಕವನ್ನು ಬಳಸುವುದರಿಂದ ಇಲ್ಲಿ ನಮ್ಗೆ ಇದು ನಿರ್ವಹಣೆ ಆಗ್ತದೆ ಅಂತ ಹೇಳ್ಬೋದು. ಅದಕ್ಕಾಗಿ ಒಂದು ಸ್ಪ್ರೇ ಗನ್ ಮುಖಾಂತರ ಇದನ್ನು ಇಲ್ಲಿ ನಾವು ಸ್ಪ್ರೇಯನ್ನು ಮಾಡ್ತಾಯಿದ್ದೀವಿ. ಸ್ಪ್ರೇ ಮಾಡಿದ ನಂತರ ಇದು ಕಡಿಮೆ ಆದರೂ ಆಗ್ಬೋದು, ಇಲ್ಲದ ತೀವ್ರಗತಿಯಲ್ಲಿದ್ದರೆ ಇದು ಗಾಳಿ ಮುಖಾಂತರ ಬರ್ತಾ ಬರ್ತಕ್ಕಂಥದ್ದು ರೋಗ. ಇದಕ್ಕೆ ಅಷ್ಟೊಂದು ಔಷಧಿ ಕೂಡ ಕಂಟ್ರೋಲ್ಗೆ ಬರಲ್ಲ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಕೇಳಿದರೆ ಇದು ವಾತಾವರಣಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ರೋಗ. ಇದು ತಂಪು ವಾತಾವರಣದಲ್ಲಿ ಈ ಶಿಲೀಂಧ್ರ ಸಾಕಷ್ಟು ಜೀವಂತವಾಗಿರ್ತಕ್ಕಂಥ ಒಂದು ಶಿಲೀಂಧ್ರ ರೋಗ. ಇದು ಕೆಳಗಿನ ಎಲೆಗಳ ಮುಖಾಂತರ ಇಡೀ ಒಂದು ಗಿಡವನ್ನು ಆವರಿಸಿ ನಮ್ಮ ಈ ಇಳುವರಿಯ ಪ್ರಮಾಣವನ್ನು ಭಾರಿ ಪ್ರಮಾಣದಲ್ಲಿ ಇದು ಕಡಿಮೆ ಮಾಡ್ತದೆ. ಆದರೂ ಕೂಡ ಒಂದು ಈ ಶಿಲೀಂಧ್ರ ನಾಶಕವನ್ನು ಸಿಂಪಡಿಸ ಸಿಂಪಡಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ಇದನ್ನು ತೆಗೆಸ್ಬೋದು ಅಂತ ಸ್ಪ್ರೇ ಮಾಡ್ತಾಯಿದ್ದೀವಿ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಕಂಟ್ರೋಲ್ ಬರುತ್ತೆ. ಮತ್ತು ಆದಷ್ಟು ನೀರು ಕಮ್ಮಿ ಮಾಡೋದ್ರಿಂದ ಕೂಡ ಇದು ಒಂದು ಹತೋಟಿಗೆ ಬರ್ಬೋದು. ಹಾಗೆ ಸಿ ಒ ಸಿ ಡ್ರಂಚಿಂಗ್ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಇವುಗಳನ್ನೆಲ್ಲ ಮಾಡುವುದರಿಂದ ಇದು ಬೇಗ ಒಂದು ಹತೋಟಿಗೆ ಬರ್ತದೆ ಸ್ನೇಹಿತರೆ. ಹೋದ ಬಾರಿ ಕೂಡ ಇದೇ ರೀತಿ ಆಗಿತ್ತು. ಆವಾಗ ನಾವು ಇದನ್ನು ಸಂಪೂರ್ಣವಾಗಿ ನಿರ್ವಹಣೆಯನ್ನು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗ್ತಾ ಇದ್ದಾವೆ ಕೆಳಗಿನ ಎಲೆಗಳು. ಇದು ಚಳಿಗಾಲಕ್ಕೆ ಮತ್ತು ಈ ಮಳೆಗಾಲಕ್ಕೆ ತೀವ್ರವಾಗಿ ಬರ್ತಕ್ಕಂಥ ಒಂದು ರೋಗ ಸಿಗಾಟೋಕ. ಕಡಿಮೆನೂ ಆಗ್ತದೆ. ವಾತಾವರಣ ಒಂದು ಸ್ವಲ್ಪ ಹೊಂದಾಣಿಕೆ ಆಗಬೇಕು, ಆದಮೇಲೆ ಇದು ಉತ್ತಮವಾಗಿ ನಿರ್ವಹಣೆ ಆಗ್ತದೆ. ಅದೇ ರೀತಿ ನಾವು ಪ್ರತಿ ತಿಂಗಳು ಒಂದು ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡುವುದರಿಂದ ಇದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ನಾವು ಯಾವುದೇ ಸ್ಪ್ರೇ ಕೈಗೊಳ್ಳಲಿಲ್ಲ ಮಾಡಲಿಲ್ಲ ಹಾಗಿದ್ದರೆ ಇದು ಇಳುವರಿ ಮೇಲೆ ಭಾರಿ ಪರಿಣಾಮವನ್ನು ಬೀರ್ತದೆ. ಬಹಳಷ್ಟು ಗೊನೆಗಳು ಚಿಕ್ಕದಾಗಿ ಕಾಯಿಗಳ ಗಾತ್ರ ಬಹಳಷ್ಟು ಕಡಿಮೆ ಆಗ್ತದೆ. ಯಾಕಂದರೆ ಎಲ್ಲ ಎಲೆಗಳಿಗೆ ಇದು ತಗೊಳ್ಳೋದ್ರಿಂದ ಫೋಟೋಸಿಂಥೆಸಿಟಿ ಕಡಿಮೆಯಾಗಿ ಕಾಯಿ ಗಾತ್ರ ಕಡಿಮೆ ಆಗ್ತದೆ. ಅದಕ್ಕಾಗಿ ಒಣ ಎಲೆಗಳನ್ನೆಲ್ಲ ನಾವು ಈ ರೋಗ ರಹಿತ ಎಲೆಗಳನ್ನು ಕಡಿದು ಹಾಕಿ ನಂತರ ಒಂದು ಈ ಸ್ಪ್ರೇ ಕೈಗೊಳ್ಳೋದ್ರಿಂದ ಇದನ್ನು ಕಡಿಮೆ ಮಾಡ್ಬೋದು ಸ್ನೇಹಿತರೆ. ಇದರಿಂದ ಅನುಕೂಲ ಇದೆ. ಶಿಲೀಂಧ್ರನಾಶಕವನ್ನು ಪ್ರತಿ ತಿಂಗಳು ಬಳಸಬೇಕಾಗ್ತದೆ. ಈ ರೀತಿ ಬಳಸುವುದರಿಂದ ನೀವು ನೋಡ್ಬೋದು ಯಾವ ರೀತಿ ಒಂದು ಹತೋಟಿಗೆ ಬರ್ಬೋದು. ಈಗ ಫಸ್ಟ್ ಟೈಮ್ ನಾವು ಇಲ್ಲಿ ಹೊಡಿತಾ ಇರೋದು ಇದನ್ನು. ಯಾಕಂದ್ರೆ ಈ ಬೇಸಿಗೆ ಟೈಮ್ದಲ್ಲಿ ಈ ರೋಗದ ಬಾಧೆ ಅಂತೂ ಇರಲ್ಲ ಸ್ನೇಹಿತರೆ. ಈಗ ಸಾಕಷ್ಟು ರೋಗ ಉಲ್ಬಣಗೊಳ್ತಾ ಇದೆ. ಮಳೆಗಾಲ ಜೂನ್ ಜುಲೈ ತಿಂಗಳಲ್ಲಿ ಇದು ಬರುತ್ತೆ ಸ್ನೇಹಿತರೆ. ನಂತರ ಇದು ಹೆಚ್ಚು ಕಡಿಮೆ ಜನವರಿ ತಿಂಗಳ ತನಕ ಈ ರೋಗ ಪದೇ ಪದೇ ಬರ್ತಾ ಇರುತ್ತೆ. ಇದು ಗಾಳಿ ಮುಖಾಂತರ ಬರ್ತಕ್ಕಂಥ ರೋಗ. ಈ ಶಿಲೀಂಧ್ರಗಳು ಸಾಕಷ್ಟು ಜೀವಂತವಾಗಿರ್ತಕ್ಕಂಥ ಶಿಲೀಂಧ್ರಗಳು ಬೇಗನೆ ಸಾಯುವುದಿಲ್ಲ. ಈ ಬಿಸಿಲಿನ ಪ್ರಖರ ಬಿಸಿಲಿಗೆ ಮಾತ್ರ ಸ್ವಲ್ಪ ಹೋಗ್ಬೋದು. ಯಥೇಚ್ಛವಾಗಿ ಮಳೆ, ಯಥೇಚ್ಛವಾಗಿ ಚಳಿ, ಈ ರೀತಿ ಒಂದು ತಂಪು ವಾತಾವರಣದಿಂದ ಇದು ತುಂಬ ಉಲ್ಬಣಗೊಳ್ತದೆ. ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಸಣ್ಣ ಪ್ರಮಾಣವಾಗಿ ಇದ್ದದ್ದು ಇದೇ ಜಾಸ್ತಿಯಾಗಿ ಈ ರೀತಿ ಒಂದು ಹಂತಕ್ಕೆ ಬರ್ತದೆ ಸ್ನೇಹಿತರೆ. ಇದು ಹಳದಿ ಹಾಗೂ ಕಪ್ಪು ಸಿಗಾಟೋಕ ಅಂತ ರೋಗ. ಇದು ಒಂದು ಉತ್ತಮ ಶಿಲೀಂಧ್ರನಾಶಕಕ್ಕೆ ನಡೀತದೆ ಸ್ನೇಹಿತರೆ. ಉತ್ತಮವಾದ ಒಂದು ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿದ್ದೆ ಆದರೆ ಇದು ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ನಾವು ಇಲ್ಲಿ ಈಗ C O C copper oxychloride ಹಾಗೂ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಕೂಡಿಸ್ಕೊಂಡು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಾವು ಸ್ಟೆಪ್ರೋಸೈಕ್ಲಿನ್ ಕೂಡ ಬಳಸ್ಬೋದು. ಅದು ಕೂಡ ಒಂದು ಉತ್ತಮವಾದದ್ದು. ಇದರ ನಂತರ ನಾವು ಇನ್ನು ಟಿಲ್ಸ್ ಟಿಲ್ಟ್ ಬಳಸ್ಬೋದು. ಆಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಮುಂಜಾಗ್ರತವಾಗಿ ಬಳಸುವುದಾದರೆ ಸ್ನೇಹಿತರೆ ಹೆಕ್ಸಾಕಾನ್ಜಲ್ ಬಳಸ್ಬೋದು. ಹೆಕ್ಸಾಕಾನ್ಜಲ್ ಈಗ ನಡೆಯಲ್ಲ, ಇದು ಸ್ವಲ್ಪ ತುಂಬ ಒಂದು ತೀವ್ರಗತಿಯಲ್ಲಿ ಇರುವುದರಿಂದ ನಾವು ಟಿಲ್ಟ್ ಅಥವಾ ಈ ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಬ್ಲೂಟೆಕ್ಸ್ ಅಂತ ಬರ್ತದೆ ಸ್ನೇಹಿತರೆ, ಅದನ್ನು ಕೂಡ ಮಾಡ್ಕೋಬೋದು. ನಂತರ ಇನ್ನೂ ಒಂದು ಉತ್ತಮವಾದಂದರೆ ಕ್ಯಾಬ್ರಿಟಾಪ್ಸ್ ಕೂಡ ಒಂದು ಔಷಧಿ ತುಂಬ ಚೆನ್ನಾಗಿ ನಿರ್ವಹಣೆ ಆಗ್ತದೆ. ಅದಕ್ಕೂ ಕೂಡ ಈ ರೀತಿ ನೀವು ಪ್ರತಿ ತಿಂಗಳು ನಿಮ್ಮ ಬಾಳೆ ಇದ್ದರೆ ಕೂಡ ನೀವು ಕೂಡ ಈ ರೀತಿ ಒಂದು ಶಿಲೀಂಧ್ರನಾಶಕವನ್ನು ಬಳಸ್ಕೊಳ್ಳಿ. ಕೆಳಗಿನ ಎಲೆಗಳನ್ನೆಲ್ಲ ಕಡಿದು ಹಾಕಿ ನಾಶಪಡಿಸಬೇಕು. ನಂತರ ಸ್ಪ್ರೇ ಮಾಡಿದ ನಂತರ ಇದು ಒಂದು ಹತೋಟಿಗೆ ಬರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ನನ್ನ Krushiyinda khushi ಚಾನಲ್ಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಹಿಂದೆ ಮುಂದೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.